ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿದ್ರೆ, ಈ ನಿದ್ರೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅಲ್ವಾ? ಆದರೆ ನಾವು ಎಲ್ಲಿ ನಿದ್ರೆಯನ್ನು ತಪ್ಪಿಸ್ತಾ ಇದ್ದೀವಿ, ನಿದ್ರಾಹೀನತೆಗೆ ಕಾರಣಗಳನ್ನು ಏನು ನಾವು ಮಾಡ್ಕೊಳ್ತಾ ಇದ್ದೀವಿ, ನಾವು ಎಷ್ಟು ಗಂಟೆಗಳ ನಿದ್ರೆ ಮಾಡೋದು ನಮ್ಮ ದೇಹಕ್ಕೆ ಆರೋಗ್ಯಕರ, ಯಾವ ಸಮಯದಲ್ಲಿ ನಿದ್ರಿಸೋದು ಆರೋಗ್ಯಕರ, ಯಾವ ಸಮಯದಲ್ಲಿ ನಿದ್ರಿಸೋದು ಅನಾರೋಗ್ಯಕರ, ಪ್ರತಿಯೊಂದನ್ನು ನೀವು ತಿಳಿದಾಗ ಮಾತ್ರ ನಿಮ್ಮ ದೇಹವನ್ನು ಅನಾರೋಗ್ಯಕ್ಕೆ ಹೋಗದೇ ಇರೋ ಹಾಗೆ ತಡೆಗಟ್ಟಬಹುದು. ಹಾಗೆ ಈ ನಿದ್ರಾಹೀನತೆ ಸಮಸ್ಯೆ ಅಂತಕ್ಕಂಥದ್ದು ಯಾವೆಲ್ಲ ದೊಡ್ಡ ದೊಡ್ಡ ಅನಾಹುತ ತರ್ತಕ್ಕಂಥ ಸಮಸ್ಯೆಗಳಿಗೂ ಕಾರಣ ಆಗುತ್ತೆ ಅನ್ನೋದನ್ನು ನೀವು ತಿಳ್ಕೊಂಡಾಗ ಮುಂದೆ ಆಗೋ ಅನಾಹುತಗಳನ್ನು ಇವತ್ತೇ ತಪ್ಪಿಸ್ಕೊಳ್ಬೋದು. ಈ ನಿದ್ರಾಹೀನತೆ ಅನ್ನೋ ಸಮಸ್ಯೆಗೆ ಮೂಲ ಕಾರಣಗಳನ್ನು ತಿಳ್ಕೊಳ್ಳೋಣ, ಹಾಗೆ ಅದಕ್ಕೆ ನಿಮ್ಮ ತಪ್ಪುಗಳನ್ನು ತಿಳಿತಾ ಹೋಗೋಣ. ನಿದ್ರೆ ಸಮಸ್ಯೆ ಕೆಲವರಿಗೆ ತಾವಾಗೇ ನಿದ್ರೆಗೆಡೋ ಅಭ್ಯಾಸವಿರುತ್ತೆ, ಕೆಲವರಿಗೆ ನಿದ್ರೆ ಮಾಡಬೇಕು ಅಂದರೂ ನಿದ್ರೆ ಬರ್ತಾ ಇರೋದಿಲ್ಲ, ಕೆಲವರು ನಿದ್ರೆ ಹೋಗ್ತಾರೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗ್ತಾರೆ, ಎಚ್ಚರ ಆದಮೇಲೆ ನಿದ್ದೆ ಬರೋದಿಲ್ಲ. ಇನ್ನು ಕೆಲವರಿಗೆ ನಿದ್ರೆ ಮಾಡೋಕ್ಕೆ ಹೊರಟ್ರೆ ಸಾಕು ಕೆಟ್ಟ ಕೆಟ್ಟ ಕನಸುಗಳು ಬೀರುತ್ತೆ, ಗಾಬರಿ ಆಗ್ತಾರೆ, ಎದ್ದು ಕೂತ್ಕೊಳ್ತಾರೆ, ಕನವರಿಸ್ತಾರೆ, ಸಂಪೂರ್ಣವಾದ ನಿದ್ರೆ ಅನ್ನೋದು ಅವ್ರು ನೋಡಿರೋದೇ ಇಲ್ಲ. ಹೀಗೆ ಹಲವಾರು ರೀತಿಯಲ್ಲಿ ನಿದ್ರಾಹೀನತೆ ಅನ್ನೋ ಸಮಸ್ಯೆ ಕಾಡ್ತಾ ಇದೆ. ಹಾಗಾದರೆ ನಿದ್ರಾಹೀನತೆ ಯಾವ ಕಾರಣಕ್ಕೆ ಬರುತ್ತೆ? ಮುಖ್ಯ ಕಾರಣ ಅಂತ ನೀವು ಹುಡುಕಿದ್ರೆ ಕೇವಲ ಪಿತ್ತ ದೋಷ. ಈ ಪಿತ್ತ ಅಧಿಕವಾದಾಗ ನಿಮ್ಮ ನಿದ್ರೆ ಸಮಸ್ಯೆ ಅನ್ನೋದು ಕಾಡ್ತಾ ಹೋಗುತ್ತೆ. ಪಿತ್ತ ಅಂದ್ರೇನು? ನಿಮ್ಮ ದೇಹದಲ್ಲಿ ಆ್ಯಸಿಡ್ನ ಪ್ರಮಾಣ ಹೆಚ್ಚಾಗ್ತಕ್ಕಂಥದ್ದು. ಇದು ಹೆಚ್ಚಾದಾಗ ದೈಹಿಕ ಮತ್ತು ಮಾನಸಿಕ ಎರಡೂ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ನಮ್ಮ ದೇಹ ಯಾವುದೇ ಕಾರ್ಯನಿರ್ವಹಿಸಬೇಕಂದ್ರು, ಒಂದು ಯೋಚನೆ ಮಾಡಬೇಕಂದ್ರು, ಒಂದು ಕೆಲಸ ಮಾಡಬೇಕಂದ್ರು, ಒಂದು ನಿದ್ರೆ ಮಾಡಬೇಕಂದ್ರೂ ಕೂಡ ಅದಕ್ಕೆ ಶಕ್ತಿ ಬೇಕು. ಆ ಶಕ್ತಿಯನ್ನು ನಾವು ಪೂರೈಕೆ ಮಾಡಿಲ್ಲ ಅಂದರೆ ಅದು ನಿದ್ರೆ ಕೂಡ ಸರಿಯಾಗಿ ಮಾಡೋದಿಲ್ಲ. ಇದೇ ನಾವು ಮಾಡ್ತಿರೋಂಥ ತಪ್ಪಾಗತ್ತೆ. ದೇಹದ ಶಕ್ತಿಯನ್ನು ಕುಂಠಿತ ಮಾಡ್ತಾ ಇರೋದು, ನಿದ್ರೆ ಸರಿಯಾಗಿ ಆಗ್ತಾ ಇಲ್ಲ, ಅದರಿಂದ ಈ ಸಮಸ್ಯೆ ಆಗುತ್ತೆ. ಜೊತೆಗೆ ಮಲಗುವಂಥ ಸಮಯ ಕೂಡ ಇಲ್ಲಿ ಮುಖ್ಯವಾಗತ್ತೆ. ದೇಹ ಕೇಳುವಂಥ ಸಂದರ್ಭದಲ್ಲಿ ನಾವು ನಿದ್ರೆ ಮಾಡದೆ ನಮ್ಮ ಸಮಯಕ್ಕೆ ನಾವು ನಿದ್ರೆ ಮಾಡ್ತೀವಿ ಅಂತ ಹೋದಾಗ ಕೂಡ ಈ ಸಮಸ್ಯೆ ಆಗುತ್ತೆ. ಆ ರೀತಿ ನಿಮಗೆ ಸಾಕಷ್ಟು ಮಾಹಿತಿ ತಿಳಿಸುವಂಥ ಪ್ರಯತ್ನ ನಮ್ಮದಾಗಿದೆ. ಇಂದು ಈ ಒಂದು ನಿದ್ರಾಹೀನತೆ ಸಮಸ್ಯೆಗೆ ನೀವು ಮಾಡ್ತಿರೋ ತಪ್ಪುಗಳೇನಂತ ಹೇಳಿದ್ರೆ, ಯಾರೆಲ್ಲ ಅಧಿಕವಾಗಿ ಕಾಫಿ ಟೀ ಸೇವನೆ ಮಾಡ್ತಿದ್ದೀರೋ ಅವರಿಗೆ ನೀವು ಏನೇ ಮಾಡಿದ್ರೂ ನಿದ್ದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕಾಫಿ ಟೀ ಅಭ್ಯಾಸ ಅಂತಕ್ಕಂಥದ್ದು ಮಾನಸಿಕ ದೈಹಿಕ ಎರಡೂ ಆರೋಗ್ಯವನ್ನು ಹಾಳು ಮಾಡುತ್ತೆ, ಶಕ್ತಿಯನ್ನು ಕುಂಠಿತ ಮಾಡುತ್ತೆ, ಬಹುಬೇಗ ನಿದ್ರೆಯನ್ನು ಕಳ ಕಿತ್ಕೊಳ್ಳುತ್ತೆ. ನಿದ್ರೆ ಹೋದ್ಮೇಲೆ ಇನ್ನು ನೆನಪಿನ ಶಕ್ತಿ ಇರೋದಿಲ್ಲ, ಮಾನಸಿಕ ಹಿಂಸೆಗಳು ಶುರುವಾಗುತ್ತೆ. ಹೀಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಹೆಚ್ಚಳ ಮಾಡ್ತಕ್ಕಂಥ ಒಂದು ವಿರುದ್ಧವಾದ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಈ ಕಾಫಿ ಟೀ. ಹಾಗಾಗಿ ಕಾಫಿ ಟೀ ಸೇವಿಸೋದು ನಿಮ್ಮ ಮುಖ್ಯ ತಪ್ಪಾಗತ್ತೆ. ಇನ್ನು ತಡವಾಗಿ ಆಹಾರ ಸೇವನೆ ಮಾಡೋದು, ಉಪವಾಸಗಳನ್ನು ಮಾಡೋದು, ಆಹಾರದಲ್ಲಿ ಅಪೌಷ್ಟಿಕತೆಯನ್ನು ತಂದೊಡ್ತಕ್ಕಂಥದ್ದು, ಇವು ಕೂಡ ನಿಮ್ಮ ರಾತ್ರಿ ನಿದ್ರೆಯನ್ನು ಹಾಳು ಮಾಡುತ್ತೆ. ಯಾಕೆಂದರೆ ರಾತ್ರಿ ಎಂಟು ಗಂಟೆ ನಿಮ್ಮ ದೇಹ ನಿದ್ರಿಸ್ಬೇಕು ಅಂತ ಹೇಳಿದ್ರೆ ಹಗಲಲ್ಲಿ ನಿಮ್ಮ ಆರೈಕೆ ಚೆನ್ನಾಗಿರಬೇಕು.
ಆಹಾರದ ಪೂರೈಕೆ ಚೆನ್ನಾಗಿರಬೇಕು, ದೇಹ ದಣಿದು ಕೆಲಸ ಮಾಡಿರಬೇಕು. ಇವೆಲ್ಲವನ್ನು ಮಾಡಿದರೆ ಮಾತ್ರ ಅದು ರಾತ್ರಿ ನಿದ್ರಿಸಲಿಕ್ಕೆ ಸಾಧ್ಯ. ಹಾಗಾಗಿ ಆಹಾರದ ಅಪೌಷ್ಟಿಕತೆ ಮತ್ತು ತಡ ಆಹಾರಗಳು ಕೂಡ ಇಲ್ಲಿ ಮುಖ್ಯ ಕಾರಣವಾಗ್ತವೆ. ಇನ್ನು ಸ್ಥೂಲಕಾಯಿಗಳು, ವಿಪರೀತ ದೇಹದ ತೂಕವನ್ನು ಹೆಚ್ಚಾಗಿಟ್ಕೊಂಡಿರೋರ್ಗೂ ಕೂಡ ಆಹಾರಗಳು ಜೀರ್ಣವಾಗದೆ ನಿದ್ರೆ ಮಾಡೋದು ಕಷ್ಟ ಆಗುತ್ತೆ. ವಿಪರೀತ ಗೊರಕೆ ಶಬ್ದ ಬರಬಹುದು, ಅಥವಾ ಉಸಿರಾಟದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಎದೆ ಬಡಿತಗಳು ಜಾಸ್ತಿ ಆಗ್ಬೋದು, ಬೆವರೋದು ಜಾಸ್ತಿ ಆಗ್ಬೋದು. ಹೀಗೆ ಇಡೀ ರಾತ್ರಿ ಅವರಿಗೆ ಹಿಂಸಾತ್ಮಕವಾಗಿ ನಿದ್ರೆ ಮಾಡಲಿಕ್ಕೆ ಕಷ್ಟವಾಗ್ತಾ ಇರುತ್ತೆ. ಇದು ಸ್ಥೂಲಕಾಯಿಗಳಲ್ಲಿ ಸಮಸ್ಯೆಯನ್ನು ನಾವು ನೋಡ್ತಾ ಹೋಗ್ತೀವಿ. ಹೀಗೆ ಮತ್ತು ರಾತ್ರಿ ಮಲಗೋ ಸಮಸ್ಯೆ ಏನಿದೆ ಅಂದರೆ, ಎಲ್ಲರೂ ಏನು ಮಾಡ್ತೀರಾ, ರಾತ್ರಿ ನಿದ್ರೆ ಮತ್ತು ಆಹಾರದ ಸಮಯವನ್ನು ಏರುಪೇರು ಮಾಡ್ತೀರಾ. ರಾತ್ರಿ ನೀವು ಚೆನ್ನಾಗಿ ನಿದ್ರೆ ಮಾಡಬೇಕಂತ ಹೇಳಿದ್ರೆ ನಿಮ್ಮ ಆಹಾರದ ಸಮಯ ರಾತ್ರಿ ಏಳುವರೆಯಿಂದ ಎಂಟು ಗಂಟೆ ಒಳಗಾಗಿ ಮುಗಿಸ್ಕೊಳ್ಬೇಕು. ಎಂಟು ಗಂಟೆಗಿಂತ ತಡವಾಗಿ ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆಗೆ ಯಾರೆಲ್ಲ ಊಟ ಮಾಡ್ತೀರೋ, ಆಹಾರ ತಗೊಳ್ತೀರೋ ಅಂಥವ್ರಿಗೆ ನಿದ್ರೆ ಹಾಳಾಗ್ತದೆ. ಕಾರಣ, ನಿಮ್ಮ ನಿದ್ರೆ ದೇಹ ಬಯಸುವಾಗ ನಿದ್ರೆ ಮಾಡಿದ್ರೇ ನಿಮ್ಮ ದೇಹ ಸಂಪೂರ್ಣ ನಿದ್ರಿಸ್ಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಆಲೋಚನೆ ಮಾಡಿ, ದಿನಾ ರಾತ್ರಿ ಎಂಟು ಗಂಟೆಯಲ್ಲಿ ನಿಮಗೆ ಹಸಿವಾಗ್ತದೆ. ಆ ಎಂಟಕ್ಕೆ ನೀವು ಊಟ ಮಾಡಿದ್ರೆ ಕನಿಷ್ಠ ಒಂಬತ್ತರಿಂದ ಹತ್ತು ಗಂಟೆ ಒಳಗಾಗಿ ನಿಮಗೆ ಒಂದು ನಿದ್ರೆ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ಅಂದರೆ, ಟಿ ವಿ ನೋಡ್ತಾ ಇರ್ತೀರಾ, ಟಿ ವಿ ಮುಂದೆ ನೀವೇ ತೂಗುಡಿಸ್ತಾ ಟಿ ವಿ ನೋಡ್ತಿರ್ತೀರ, ಆದರೂ ಮಲಗೋದಿಲ್ಲ. ಯಾಕೆಂದರೆ ನಿಮ್ಮ ದಿನ ಕಾರ್ಯಕ್ರಮಗಳು ಮುಗ್ದಿರೋದಿಲ್ಲ ಅಂತಲೇ ಹೇಳ್ಬೋದು. ಮಕ್ಕಳು ಓದ್ತಾ ಇರ್ತಾರೆ, ಈ ಒಂಬತ್ತರಿಂದ ಹತ್ತು ಗಂಟೆ ಸಂದರ್ಭದಲ್ಲಿ ವಿಪರೀತ ನಿದ್ರೆ ಬಂದು ತೂಗುಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಇದು ಯಾವುದೇ ವಯಸ್ಸಿನ ವಯೋಮಿತಿ ಇಲ್ಲದೆ ಈ ಒಂಬತ್ತರಿಂದ ಹತ್ತು ಗಂಟೆ ಸಮಯ ಏನಿದೆಯಲ್ಲ ಅದು ನಿದ್ರೆಗೆ ಜಾರ್ತಕ್ಕಂಥ ಸಮಯವಾಗತ್ತೆ. ಇದನ್ನು ನಾವು ಯಾವಾಗ ನಿರ್ಲಕ್ಷ್ಯ ಮಾಡ್ತೀವಿ ಅಲ್ಲಿ ನಿಮ್ಮ ನಿದ್ರೆ ಹಾಳಾಗತ್ತೆ. ಒಂದ್ಸರಿ ನಿಮ್ಮ ದೇಹ ಕೇಳಿದ್ದನ್ನು ನೀವು ಕೊಟ್ಟಿಲ್ಲ ಅಂದರೆ ಅದು ಬಂದು ವಾಪಸ್ ಹೋದ್ಮೇಲೆ ನಿಮಗೆ ಮತ್ತೆ ಸಿಗೋದು ಕಷ್ಟವಾಗತ್ತೆ. ಹಾಗಾಗಿ ನಿಮಗೆ ಈ ತೊಂದರೆ ಉಂಟಾಗ್ತದೆ. ಇನ್ನು ಕೆಲವರು ರಾತ್ರಿ ನಿದ್ರೆನೋ ಮಾಡ್ತಾರೆ, ಹತ್ತು ಗಂಟೆಗೆಲ್ಲ ಹೋಗಿ ಮಲಗ್ತಾರೆ, ನಿದ್ರೆ ಬರುತ್ತೆ, ಆದರೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆದಮೇಲೆ ನನಗೆ ನಿದ್ರೆ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೂ ಕಾರಣ ಏನಂತ ಹೇಳಿದ್ರೆ, ದೇಹ ನಿದ್ರಿಸ್ಬೇಕಂತ ಹೇಳಿದ್ರೆ ದೇಹಕ್ಕೆ ಉತ್ತಮವಾದ ಶಕ್ತಿ ಬೇಕು ಅಂತ ನಾನು ಆಗಲೇ ಹೇಳಿದೆ. ಯಾರೆಲ್ಲ ಹಗಲಲ್ಲಿ ದೇಹದ ಆರೈಕೆಯನ್ನು ಸರಿಯಾಗಿ ಮಾಡಿಲ್ಲ, ಕಾಫಿ ಟೀ ಹೆಚ್ಚಾಗಿ ಕುಡಿತಾ ಇದ್ದೀರಾ, ಅಜೀರ್ಣದ ಆಹಾರ ಸೇವಿಸ್ತಾ ಇದ್ದೀರಾ, ದೇಹಕ್ಕೆ ಯಾವುದೇ ರೀತಿ ಉತ್ತಮ ಅಂಶಗಳನ್ನು ನೀವು ಕೊಡ್ತಾ ಇಲ್ಲ, ನೀರಿನ ಅಂಶದ ಕೊರತೆ ಮಾಡ್ತಾ ಇದ್ದೀರಾ ಮತ್ತು ದೇಹ ಆಲಸ್ಯಮಯವಾಗಿದೆ, ಈ ರೀತಿ ಇದ್ದಂಥವ್ರಿಗೆ ದೇಹದಲ್ಲಿ ಶಕ್ತಿ ಕುಂಠಿತವಾಗಿರುತ್ತೆ. ಒಂದು ಆಹಾರ ಕನಿಷ್ಠ ನಾಲ್ಕು ಗಂಟೆಗಳ ಕಾಲ ನಮಗೆ ಜೀರ್ಣಶಕ್ತಿಯನ್ನು ಕೊಟ್ಟು ಆ ಶಕ್ತಿಯಿಂದ ದೇಹ ಕೆಲಸ ಮಾಡಲಿಕ್ಕೆ ಸಹಕಾರವನ್ನು ಮಾಡ್ತಿರುತ್ತೆ. ಅದೇ ರೀತಿ ರಾತ್ರಿ ನೀವು ಸೇವಿಸಿದಂಥ ಆಹಾರ ಕೂಡ ಮಧ್ಯರಾತ್ರಿವರೆಗೂ ಕೆಲಸ ಮಾಡಿರುತ್ತೆ. ಹಾಗಾಗಿ ಮಧ್ಯರಾತ್ರಿ ತನಕ ನೀವು ಚೆನ್ನಾಗಿ ನಿದ್ರೆ ಮಾಡ್ತೀರಾ. ಮಧ್ಯರಾತ್ರಿಯ ನಂತರ ನಿಮ್ಮ ದೇಹದಲ್ಲಿ ಶಕ್ತಿ ಇರಲ್ಲ.
ಆ ಶಕ್ತಿ ಇಲ್ಲದೇ ಇರೋದಕ್ಕೆ ಕಾರಣ ನೀವು ಹಗಲಲ್ಲಿ ಕೊಟ್ಟಿರೋದಿಲ್ಲ. ಹಗಲೆಲ್ಲ ನೀವು ಸರಿಯಾದ ಶಕ್ತಿಯನ್ನು ಕೊಟ್ಟಿದ್ರೆ ಮಧ್ಯರಾತ್ರಿ ನಿಮ್ಮ ರಾತ್ರಿ ಆಹಾರದ ಶಕ್ತಿ ಖಾಲಿಯಾದ ಮೇಲೂ ದೇಹ ಮಲಗ್ತಾ ಇತ್ತು. ಆ ದೇಹಕ್ಕೆ ಶಕ್ತಿ ಇಲ್ಲದೆ ಇರೋದ್ರಿಂದ ಅದು ಎಚ್ಚರವಾಗತ್ತೆ. ಎಚ್ಚರ ಆದಮೇಲೆ ಮತ್ತೆ ನೀವು ಶಕ್ತಿನ ಕೊಡೋ ತನಕ ಅದು ನಿದ್ರೆ ಬರೋದಿಲ್ಲ. ಅದೇ ನಿಮ್ಮ ನಿದ್ರಾಹೀನತೆ ಸಮಸ್ಯೆ ಆಗತ್ತೆ. ಇಂಥ ಎಲ್ಲ ಸಂದರ್ಭಗಳಲ್ಲೂ ನೀವು ಏನು ಮಾಡಬೇಕು ಅನ್ನೋದು ನಿಮಗೆ ಪ್ರಶ್ನೆಯಾಗಿ ಕಾಡ್ತಾ ಇರುತ್ತೆ. ಇಲ್ಲಿ ನಿದ್ರೆ ಮಾತ್ರ ಕೇಳಬೇಡಿ, ನಿಮ್ಮ ಅಭ್ಯಾಸಗಳನ್ನು ಬದಲಾಯಿಸ್ಕೊಳ್ಳಿ. ಹೀಗೆ ನಿದ್ರೆ ಅಂತ ಹೇಳಿದ್ರೆ ಎಂಟು ಗಂಟೆಗಳು ನಿಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ರಾತ್ರಿ ಹತ್ತು ಗಂಟೆಗೆ ಮಲಗುವಂಥದ್ದು, ಬೆಳಗ್ಗೆ ಐದರಿಂದ ಆರು ಗಂಟೆಯಲ್ಲಿ ಏಳುವಂಥ ಅಭ್ಯಾಸ ರಾತ್ರಿ ಎಂಟು ಗಂಟೆಗಳ ನಿದ್ರೆ ನಿಮ್ಮ ಆರೋಗ್ಯವನ್ನು ತರುತ್ತೆ. ಇನ್ನು ಹಗಲಲ್ಲಿ ಮಾಡ್ತಕ್ಕಂಥ ನಿದ್ರೆ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಹಗಲು ಒಂದು ಗಂಟೆಗಳ ನಿದ್ರೆ ರಾತ್ರಿ ನಾಲ್ಕು ಗಂಟೆಗಳ ನಿದ್ರೆಯನ್ನು ಹಾಳು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಗಲಲ್ಲಿ ನಿದ್ರೆ ಮಾಡೋದು ಅನಾರೋಗ್ಯಕರ, ರಾತ್ರಿ ನಿದ್ರೆ ಆರೋಗ್ಯಕರ. ಈ ಸಮಯವನ್ನು ನೀವು ಉಪಯೋಗಿಸ್ಕೊಳ್ಳಿ. ಇನ್ನು ನಿದ್ರೆ ಬರಬೇಕಂತ ಹೇಳಿದ್ರೆ ನೀವೇನೆಲ್ಲ ಮಾಡಬೇಕಂದ್ರೆ ಕಾಫಿ ಟೀ ಚಟವನ್ನು ನಿಲ್ಲಿಸಿ ಜೀರಿಗೆ ಧನ್ಯ ಕಷಾಯವನ್ನು ಅಭ್ಯಾಸ ಮಾಡಿ ಅಥವಾ ಹಾಲನ್ನು ಕುಡಿಯೋ ಅಭ್ಯಾಸ ಮಾಡಿ, ನಿದ್ರೆ ಚೆನ್ನಾಗಿ ಬರುತ್ತೆ. ರಾತ್ರಿ ಮಲಗುವಾಗ ನೀವು ಹಾಲನ್ನು ಸೇವನೆ ಮಾಡೋದು ನಿದ್ರೆಯನ್ನು ತರುತ್ತೆ, ಅಥವಾ ಮಲಗೋ ಮುಂಚೆ ಹಾಲು ಕುಡಿದು ಮಲಗೋದು ನಿದ್ರೆ ಚೆನ್ನಾಗಿ ಬರುತ್ತೆ. ಗಸಗಸೆ ಪಾಯಸವನ್ನು ಸೇವಿಸಿ ಮಲಗಿದ್ರು ಕೂಡ ನಿದ್ರೆ ಚೆನ್ನಾಗಿ ಬರುತ್ತೆ. ರಾತ್ರಿ ಮಲಗೋದೇನು ಸಮಸ್ಯೆ ಇಲ್ಲ, ಮಧ್ಯೆ ಎಚ್ಚರ ಆಗ್ತಿದೆ ಅಂದರೆ ರಾತ್ರಿನೇ ಒಂದು ಸಿರಿಧಾನ್ಯದ ಗಂಜಿಯನ್ನು ಮಾಡಿಟ್ಕೊಳ್ಳಿ. ಮಧ್ಯರಾತ್ರಿ ಎಚ್ಚರ ಆದ ತಕ್ಷಣ ಗಂಜಿ ಸೇವನೆ ಮಾಡಿ ಮತ್ತೆ ಮಲಗಿ ಸಂಪೂರ್ಣ ನಿದ್ರೆ ನಿಮ್ದಾಗತ್ತೆ. ಇದು ನಿಮ್ಮ ಇಡೀ ದಿನದ ಬದಲಾವಣೆ ಆಗ್ತಾ ಆಗ್ತಾ ಒಂದು ವಾರಗಳಲ್ಲಿ ನಿಮ್ಮ ನಿದ್ರೆ ಚೆನ್ನಾಗಾಗ್ತಾ ಹೋಗುತ್ತೆ. ನಿದ್ರೆ ಚೆನ್ನಾಗಾದ್ಮೇಲೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಇನ್ನು ಮುಖ್ಯವಾದ mane maddu ಅಂತ ಹೇಳಿದ್ರೆ ಖಾಲಿ ಹೊಟ್ಟೆಯಲ್ಲಿ ಹುಣಸೆ ಹಣ್ಣಿನ ಪಾನಕವನ್ನು ಸೇವಿಸ್ತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಹುಣಸೆ ರಸ, ಏಲಕ್ಕಿ, ಬೆಲ್ಲ ಹಾಕಿರ್ತಕ್ಕಂಥ ಪಾನಕವನ್ನು ಖಾಲಿ ಹೊಟ್ಟೆಗೆ ಸೇವಿಸಿ ನಂತರ ಒಂದು ಲೋಟ ಗಂಜಿ ಅಥವಾ ಹಣ್ಣನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಶಕ್ತಿ ಹೆಚ್ಚಳ ಆಗುತ್ತೆ, ಪಿತ್ತದೋಷ ನಿವಾರಣೆ ಆಗುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ. ಇದೆಲ್ಲವನ್ನು ನೀವು ಮನೆಯಲ್ಲೇ ಅನುಸರಿಸಿ ನಿಮ್ಮ ನಿದ್ರಾಹೀನತೆ ಸಮಸ್ಯೆಯಿಂದ ಹೊರಗೆ ಬನ್ನಿ. ಏನಾದರೂ ನಿಮ್ಮಿಂದ ಯಾವುದೇ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಪಡೆದು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದೇ ರೀತಿ ನಿದ್ರಾಹೀನತೆ ಸಮಸ್ಯೆಯನ್ನು ಕೂಡ ಕೆಲವೇ ದಿನಗಳಲ್ಲಿ ನಿವಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಇನ್ನು ಈ ಒಂದು ವಿಚಾರವನ್ನು ನೀವು ತಿಳ್ಕೊಳ್ಬೇಕಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಎಲ್ಲ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ನಮಸ್ಕಾರ.